ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸ್ ರೆಡಿ ಮಾಡಿದ್ದೆ. ಈಗಾಗಲೇ ಸಾಕಷ್ಟು ಜನ ಆ ನೋಟ್ಸ್ನ ತೊಗೊಂಡಿದ್ದಾರೆ. ಅದಕ್ಕೆ ಅಪ್ಡೇಟೆಡ್ ವರ್ಷನ್ ಇನ್ನೊಂದು ಹೊಸ ನೋಟ್ಸ್ನ ರೆಡಿ ಮಾಡಿದ್ದೀನಿ. ಈ ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ಎಷ್ಟು, ನೀವು ಯಾವ ರೀತಿ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ. ಈ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡು ನಿಮಗೆ ಈ ಟೈಲರಿಂಗ್ ಕೆಲಸನ 100% ಪರ್ಫೆಕ್ಟಾಗಿ ಕಲ್ತ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. 100ಗೆ 200% ಈ ನೋಟ್ಸ್ ಯೂಸ್ ಆಗುತ್ತೆ. ಅದರ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಹಳೆ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಇದು ಪಾಯಿಂಟ್ಸ್ ವೈಸ್ ಇರುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ. ನಿಮಗೆ ಟೋಟಲಾಗಿ ಈಗ 4 dot blouse back side part cutting ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ. ನೀವು ಇಷ್ಟು ಪಾಯಿಂಟ್ಸ್ನ ನೀವು ಓದ್ಕೊಂಡು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕಿಂಗ್ ಮಾಡಿ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ಬೋದು, ವಿತ್ ಫಾರ್ಮುಲಾ ಇರುತ್ತೆ. ಇದರಲ್ಲೂ ನೀವು ಫಾರ್ಮುಲಾನ ಯೂಸ್ ಮಾಡಿಕೊಂಡು ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗ್ ಇದನ್ನೆಲ್ಲ ನೀವು ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಇದ್ರದ್ದು ಮತ್ತೆ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿಕೊಂಡು ನೀವು ಮಾರ್ಕಿಂಗ್ ಮಾಡಿರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಬೋದು. Next front side part separate ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟ್ಗೂ ಪಾಯಿಂಟ್ಸ್ ಇರುತ್ತೆ. ಇದನ್ನು ಓದ್ಕೊಂಡು ನೀವು ಫಾರ್ಮುಲಾ ಇರುತ್ತೆ, ಆ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇಮೇಜ್ ಇರುತ್ತೆ. ನೆಕ್ಸ್ಟ್ ಕ್ರಾಸ್ ಬೆಲ್ಟು, ಇದ್ರದ್ದು ಪಾಯಿಂಟ್ಸ್ ಇರುತ್ತೆ ಮತ್ತು ಇಮೇಜ್ ಇರುತ್ತೆ. ನೆಕ್ಸ್ಟು ಸ್ಲೀವ್ಸ್ದಿರುತ್ತೆ, ಇದು ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಇದರಲ್ಲಿ ನಿಮಗೆ ಎಲ್ಲ ಮಾಡಲ್ ಬ್ಲೌಸಸ್ದು ಇರುತ್ತೆ, ಓಕೆನಾ. ಇದೇ ರೀತಿ ಚೂಡಿದಾರ್ ಟಾಪ್ಸು ಇದೇ ರೀತಿಯೇ ಇರುತ್ತೆ, ಬಾಟಮ್ ಇರೋದಿಲ್ಲ, ಚೂಡಿದಾರ್ ಟಾಪ್ಸ್ ಮಾತ್ರ ಇರುತ್ತೆ. ಬ್ಲೌಸಸ್ಸಲ್ಲಿ ಎಲ್ಲ ಮಾಡಲ್ಸು ಇರುತ್ತೆ ನಿಮಗೆ. Dot blouse, boat neck blouse, princess cut, single katori, double katori, full collar neck, half collar neck, ಈ ರೀತಿ ಎಲ್ಲ ಮಾಡಲ್ದು ನಿಮಗೆ ಬ್ಲೌಸಸ್ ಇರುತ್ತೆ. ಚೂಡಿದಾರ್ ಟಾಪ್ದು ಅಷ್ಟೇ ನಿಮಗೆ side open top, umbrella top, A line kurta, full collar neck, half collar neck, ಓಕೆನಾ. ಈ ರೀತಿ ಚೂಡಿದಾರ್ ಟಾಪ್ದು ಎಲ್ಲ ಮಾಡಲ್ಸ್ದು ನಿಮಗೆ ಇದು ನೋಟ್ಸು. ಇದು ಡೀಟೇಲಾಗಿ ವಿವರಣೆಯಾಗಿ ಇರುತ್ತೆ, ಓಕೆನಾ. ಬರೆದಿರ್ತೀನಿ ಈ ರೀತಿ. ಈ ರೀತಿ ಹಳೆ ನೋಟ್ಸ್ ಇರುತ್ತೆ. ಇದು ಹೊಸ ನೋಟ್ಸು. ಈ ಹೊಸ ನೋಟ್ಸು ನಿಮಗೆ ನೋಡಿ ಈ ರೀತಿ ಇರುತ್ತೆ ಹೊಸ ನೋಟ್ಸ್. ನಿಮಗೆ ಹಳೆ ನೋಟ್ಸಲ್ಲಿ ಕನ್ನಡದಲ್ಲಿ ಅಕ್ಷರದಲ್ಲಿ ಬರೆದಿರ್ತೀನಿ, ಪಾಯಿಂಟ್ ವೈಸ್ ಇರುತ್ತೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಏನು ಅಂದರೆ ನಿಮಗೆ ಬೇಕಾಗಿರುವಂಥ ಮಾರ್ಕಿಂಗ್ಸ್ ಮಾತ್ರನೇ ಇರುತ್ತೆ. ಈಗ 28, 29 ಇಂಚು ಚೆಸ್ಟ್ ಮೆಜರ್ಮೆಂಟ್, ಈ ಚೆಸ್ಟ್ ಮೆಜರ್ಮೆಂಟ್ಗೆ 0 ಡೀಪಿಂದ 10 ಇಂಚುವರೆಗೂ, ಓಕೆನಾ. ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ನಂಬರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಫ್ರಂಟ್ ಡೀಪ್ ಮೇಲೆ, ಬ್ಯಾಕ್ ಡೀಪು ಮತ್ತು ಫ್ರಂಟ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು, shoulder, neck width, armhole rounding ಮೇಲೆ ಡಿಪೆಂಡ್ ಮಾಡಿಕೊಂಡು ಹಾರ್ಮೋಲ್ ಡೌನಿಂಗ್ ಯಾವ ರೀತಿ ತೊಗೊಳ್ಳೋದು, ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಡಾಟ್ ಲೆಂತು ಮತ್ತು ಅಲ್ಲಿಂದ ಎಕ್ಸ್ಟ್ರಾ ಎಷ್ಟು ತೊಗೊಳ್ಬೇಕು ಮತ್ತು ಡಾಟ್ ವಿಡ್ತ್ನ ಎಷ್ಟು ತೊಗೊಳ್ಬೇಕು, ಓಕೆನಾ. ನೆಕ್ಸ್ಟು ಸ್ಲೀವ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಸ್ಲೀವ್ ಹಾರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಯಾವ ರೀತಿ ತೊಗೊಳ್ಬೇಕು, ಎಷ್ಟು ಇಂಚ್ ತೊಗೊಳ್ಬೇಕು, ಉಕ್ಸ್ ಪಟ್ಟಿ ಕಡೆ ಎಷ್ಟು, ಸೆಂಟ್ರಿಗೆ ಎಷ್ಟು ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಅಂತ ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಈ ಹಳೆ ನೋಟ್ಸ್ಗೂ ಹೊಸ ನೋಟ್ಸ್ಗೂ ಕಂಪೇರ್ ಮಾಡಿಕೊಂಡ್ರೆ ಎರಡು ನಿಮಗೆ ಬೆಸ್ಟ್ ಇರುತ್ತೆ. ಹಳೆ ನೋಟ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಇದು ನಿಮಗೆ ಎಷ್ಟು ಬೇಕೋ ಅಷ್ಟಿರುತ್ತೆ, ಓಕೆನಾ. ಇದನ್ನು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಳೆ ನೋಟ್ಸಲ್ಲಿ ಡೀಪ್ ನೆಕ್ ಇದ್ದರೆ ಮಾತ್ರನೇ blouse cutting ಮಾಡೋದಕ್ಕೆ ಬರುತ್ತೆ. ಈ ಹೊಸ ನೋಟ್ಸಲ್ಲಿ ಏನು ಅಂದರೆ ಡೀಪ್ ನಿಮಗೆ 0 ಇಂದ 12 ಇಂಚ್ವರೆಗೂ ಡೀಪ್ ಇರಲಿ, ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ ಈಸಿಯಾಗಿ ನೀವು ಇದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ಇದು ಹೊಸ ನೋಟ್ಸ್ ಏನಿದೆ ಇದನ್ನು ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಯಾವ ರೀತಿ ನೀವು blouse cutting ಮಾಡೋದು, ಮಾರ್ಕಿಂಗ್ ಮಾಡೋದು ಅಂತ ನಿಮಗೆ ಒಂದು ವೀಡಿಯೋನೂ ಕಳಿಸ್ಕೊಡ್ತೀನಿ. ಈ ಹೊಸ ನೋಟ್ಸು ಮತ್ತು ಹಳೆ ನೋಟ್ಸ್ನ ತೊಗೊಂಡ್ರೆ ಯಾವ ರೀತಿ ಈ ನೋಟ್ಸ್ನ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡೋದಂತ ಒಂದು ವೀಡಿಯೋನ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ನೀವು ಆ ವೀಡಿಯೋನ ನೋಡಿದರೆ ಇದು ನಿಮಗೆ ಇನ್ನಷ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ, ಓಕೆನಾ? ಈ ರೀತಿ ಇರುತ್ತೆ ಒಂದು ಚಾರ್ಟ್ ಅಂದ್ಕೊಳ್ಳಿ ಇದನ್ನು, ಓಕೆನಾ? ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಆ ಡೀಪು ಮತ್ತು ಆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಎಲ್ಲವನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದು ಇದೇ ರೀತಿ ನಿಮಗೆಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇರುತ್ತೆ. ನೋಡಿ, ಟೋಟಲಾಗಿ ನಾವು 0 ಡೀಪಿಂದ 12 ಇಂಚು ಡೀಪ್ವರೆಗೂ ನಾವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ತೊಗೊಳ್ಬೋದು. ಇದು ಇನ್ನಷ್ಟು ಈಸಿ. ನೀವು ಯಾವುದೇ ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾವುದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೊಂದು ವೀಡಿಯೋ ಕಳಿಸ್ಕೊಡ್ತೀನಲ್ವ, ಅದನ್ನು ನೋಡಿದರೆ 100% ನಿಮಗೆ ಕ್ಲಾರಿಟಿ ಬರುತ್ತೆ. ಇದರಲ್ಲಿ ಏನಂದರೆ ಇದು ಪ್ರಮೋಷನ್ ವೀಡಿಯೋ ಆಗಿರೋದ್ರಿಂದ ಜಾಸ್ತಿ ಡೀಟೇಲ್ಸ್ನ ತಿಳಿಸ್ಕೊಡೋಕ್ಕಾಗ್ತಿಲ್ಲ. ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಚಾರ್ಟ್ ಇದ್ದರೆ ನಿಮ್ಮ ಹತ್ರ ಒಂದು ಚೆಸ್ಟ್ ಮೆಜರ್ಮೆಂಟ್ಗೂ ಒಂದು ಚಾರ್ಟ್ ಇರುತ್ತೆ, ಅದನ್ನು ನೋಡಿಕೊಂಡ್ರೆ ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ನಂಬರ್ಸ್ನ ನೋಡಿಕೊಂಡು ನೀವು ಈಸಿಯಾಗಿ ಮಾರ್ಕ್ ಮಾಡ್ಬೋದು, ಓಕೆನಾ? ಈ ರೀತಿ ಇರುತ್ತೆ ಹೊಸ ನೋಟ್ಸ್. ಇದು ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ನಿಮಗೆ ಈ ನೋಟ್ಸ್ನ ಬೆಲೆ ಎಷ್ಟು, ಇದನ್ನು ಯಾವ ರೀತಿ ತೊಗೊಳ್ಳೋದಂತ ಈಗ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ಹಳೆ ನೋಟ್ಸ್ ಬೆಲೆ ಒರಿಜಿನಲ್ ಬೆಲೆ ಬಂದುಬಿಟ್ಟು 1,500 ರೂಪಾಯಿ ಇದೆ. ಹೊಸ ನೋಟ್ಸ್ದು ಒರಿಜಿನಲ್ ಬೆಲೆ ಬಂದುಬಿಟ್ಟು 1,000 ರೂಪಾಯಿ ಇದೆ. ಇದು ನಿಮಗೆ ಆಫರಲ್ಲಿ ಹಳೆ ನೋಟ್ಸು 1,000 ರೂಪಾಯಿಗೆ ಸಿಗ್ತಾ ಇದೆ, ಹೊಸ ನೋಟ್ಸು 500 ರೂಪಾಯಿಗೆ ಸಿಗ್ತಾ ಇದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಿದೆ ನೋಡಿ, 9108108635. ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ವೀಡಿಯೋನ ಸ್ಟಾಪ್ ಮಾಡಿ. ಮತ್ತು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು, ಸೇವ್ ಮಾಡಿ ಇಟ್ಕೊಳ್ಳಿ ನಂಬರ್ನ. ಈ ನೋಟ್ಸ್ನ ಬೆಲೆ ನೀವು ತಿಳ್ಕೊಂಡ್ರಲ್ವ, ಹಳೆ ನೋಟ್ಸ್ದು ಆಫರ್ ಪ್ರೈಸು ನಿಮಗೆ 1,000 ರೂಪಾಯಿ, ಹೊಸ ನೋಟ್ಸ್ದು ಆಫರಲ್ಲಿ ನಿಮಗೆ 500 ರೂಪಾಯಿಗೆ ಸಿಗ್ತಾಯಿದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈ ಫೋನ್ಪೇ ನಂಬರ್ಗೆ ನೀವು ಅಮೌಂಟ್ನ ಪೇ ಮಾಡಬೇಕು. ಈಗ ನಿಮಗೆ ಹಳೆ ನೋಟ್ಸು ಆಲ್ರೆಡಿ ಸಾಕಷ್ಟು ಜನ ತೊಗೊಂಡಿದ್ದಾರೆ, ಇದನ್ನು ಗಮನ ಇಟ್ಟು ಕೇಳಿ. ಈಗ ಆಗಲೇ ಹಳೆ ನೋಟ್ಸು ಯಾರೆಲ್ಲ ತೊಗೊಂಡಿದ್ದೀರೋ, ಓಕೆನಾ, ನೀವು ಹೊಸ ನೋಟ್ಸ್ಗೆ 500 ರೂಪಾಯಿನ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಹೊಸ ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿದರೆ ನಿಮಗೆ ಈ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೆ 2 ತಿಂಗಳು ಆನ್ಲೈನ್ ಕ್ಲಾಸಸ್, ರೆಕಾರ್ಡೆಡ್ ವೀಡಿಯೋಸ್, 30 recorded videos ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಇದನ್ನು ಗಮನ ಇಟ್ಟು ಕೇಳಿ. ನೆಕ್ಸ್ಟು, ಇದುವರೆಗೂ ನೀವು ನೋಟ್ಸೇ ತೊಗೊಂಡಿಲ್ಲ, ಇದೇ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀವಿ ನೋಟ್ಸ್ ಬಗ್ಗೆ, ಆಫರ್ ಬಗ್ಗೆ, ನಾವು ಇದುವರೆಗೂ ನೋಟ್ಸ್ ತೊಗೊಂಡಿಲ್ಲ ಅಂದರೆ ನೀವು ಹಳೆ ನೋಟ್ಸ್ನ ತೊಗೊಂಡ್ರೆ ಹೊಸ ನೋಟ್ಸು ನಿಮಗೆ 500 ರೂಪಾಯಿ ಸಿಗುತ್ತೆ. ನೀವು ಹಳೆ ನೋಟ್ಸ್ನ ತೊಗೊಂಡಿಲ್ಲ ಅಂದರೆ ಹೊಸ ನೋಟ್ಸ್ನ ಬೆಲೆ 1,000 ರೂಪಾಯಿನೇ ಇರುತ್ತೆ. ನೀವು ಹೊಸ ನೋಟ್ಸ್ ಒಂದೇ ಸಾಕು ನಮಗೆ, ಹಳೆ ನೋಟ್ಸ್ ಬೇಡ ಅಂದರೆ 1,000 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿದರೆ ನಿಮಗೆ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೂ 2 ತಿಂಗಳ ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್ನು ಕಳಿಸ್ಕೊಡ್ತೀನಿ. ನೀವು ಹೊಸ ನೋಟ್ಸು ಪ್ಲಸ್ ಹಳೆ ನೋಟ್ಸು ಎರಡೂ ಬೇಕು ಅಂದರೆ ಹೊಸದಾಗಿ ವೀಡಿಯೋ ನೋಡ್ತಾ ಇರೋರು 1,500 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ಎರಡನ್ನೂ ಕಳಿಸ್ಕೊಟ್ಟು ನಿಮಗೆ 2 ತಿಂಗಳ ಆನ್ಲೈನ್ ಕ್ಲಾಸಸ್ದು 30 ರೆಕಾರ್ಡೆಡ್ ವೀಡಿಯೋಸ್ನ ನಿಮಗೆ ಕಳಿಸ್ಕೊಡ್ತೀನಿ. ಈ ರೀತಿ ಇರುತ್ತೆ ಇದು. ಮತ್ತು ನಾನು ನಿಮಗೆ ವಾಟ್ಸಪ್ಪಲ್ಲಿ ನೋಟ್ಸ್ದು PDF file ಕಳಿಸ್ಕೊಡ್ತೀನಿ. ಈಗ ನಾನು ನಿಮಗೆ ಪ್ರಿಂಟ್ ತೋರಿಸಿದ್ನಲ್ವ, ಈ ಪ್ರಿಂಟ್ ಬುಕ್ಕು ಕಳಿಸ್ಕೊಡೋದಿಲ್ಲ, ವಾಟ್ಸಪ್ಪಲ್ಲಿ PDF file ಕಳಿಸ್ಕೊಡ್ತೀನಿ. ಇದುವರೆಗೂ ಅದೇ ರೀತಿಯೇ ಹಳೆ ನೋಟ್ಸ್ನ ಕಳಿಸ್ಕೊಟ್ಟಿರೋದು, ಹೊಸ ನೋಟ್ಸ್ನ ಅದೇ ರೀತಿ ಕಳಿಸ್ಕೊಡ್ತೀನಿ. PDF file ಕಳಿಸ್ಕೊಡ್ತೀನಿ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಅವರು ಪ್ರಿಂಟ್ ತೆಗೆದು ಕೊಡ್ತಾರೆ. ಹಳೆ ನೋಟ್ಸು ನೀವು ವೈಟ್ ಆ್ಯಂಡ್ ಬ್ಲಾಕ್ ಪ್ರಿಂಟ್ ತೊಗೊಳ್ಳಿ, ನಿಮಗೊಂದು 150-200 ರೂಪಾಯಿ ಆಗುತ್ತೆ. ಹೊಸ ನೋಟ್ಸ್ನ ಕಲರ್ ಪ್ರಿಂಟೇ ತೊಗೊಳ್ಳಿ, ನಿಮಗೊಂದು 100 ರೂಪಾಯಿ ಆಗುತ್ತೆ. ಓಕೆನಾ? ಈ ರೀತಿ ಇರುತ್ತೆ. ಒರಿಜಿನಲ್ ಬೆಲೆ ಬಂದುಬಿಟ್ಟು 1500 ರೂಪಾಯಿ ಇದೆ ಹಳೆ ನೋಟ್ಸ್ದು, 1000 ರೂಪಾಯಿ ಕೊಡ್ತಾಯಿದ್ದೀನಿ. ಹಾಗೆ ಹೊಸ ನೋಟ್ಸ್ದು 1000 ರೂಪಾಯಿ ಇದೆ, 500 ರೂಪಾಯಿ ಕೊಡ್ತಾಯಿದ್ದೀನಿ. ಹಳೆ ನೋಟ್ಸ್ನ ಆಲ್ರೆಡಿ ತೊಗೊಂಡಿರೋರಿಗೆ ಹೊಸ ನೋಟ್ಸ್ 500 ರೂಪಾಯಿ. ನೀವು ಇದುವರೆಗೂ ನೋಟ್ಸೇ ತೊಗೊಂಡಿಲ್ಲ ಅಂದರೆ ನೀವು 1500 ರೂಪಾಯಿ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ವೀಡಿಯೋಸ್ ಕಳಿಸ್ಕೊಡ್ತೀನಿ. ಬರೀ ಹೊಸ ನೋಟ್ಸ್ ಒಂದೇ ಬೇಕು ಅಂದರೆ ಹೊಸದಾಗಿ ನೋಟ್ಸ್ನ ತೊಗೊಳ್ಳೋರಿಗೆ ಹೊಸ ನೋಟ್ಸು 1000 ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಡೀಟೇಲ್ಸು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ನೀವು ಕಾಲ್ ಮಾಡಿ ಇನ್ನಷ್ಟು ಡೀಟೇಲ್ಸ್ ಬೇಕಂದರೆ ತಿಳ್ಕೊಳ್ಳಿ. ಅರ್ಥ ಆಗಿದ್ದರೆ ನಿಮ್ಮ ಹತ್ರ ಈಗಲೇ ಅಮೌಂಟ್ ಇದ್ದರೆ ನೀವು ಅಮೌಂಟ್ನ ಪೇ ಮಾಡಿ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ, ನಾನು ನಿಮಗೆ PDF file ಆ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ, ಗೂಗಲ್ ಪೇ ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ ಹತ್ರ ಆದ್ರೂ ನನ್ನ ಫೋನ್ಪೇ ನಂಬರ್ನ ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಂಡು ನಿಮ್ಮ ವಾಟ್ಸಪ್ ನಂಬರಿಂದ ನನಗೆ ಕಳಿಸ್ಕೊಡ್ತೀನಿ. ಓಕೆನಾ? ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ನೆನಪಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ನೀವು ತಡ ಮಾಡಿದರೆ ಮತ್ತೆ ನೀವು ಆಫರಲ್ಲಿ ತೊಗೊಳ್ಬೇಕಂದ್ರೆ ನೀವು ಮತ್ತೆ ಒಂದು 2-3 ತಿಂಗಳು ಇಲ್ಲ 4 ತಿಂಗಳವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲಿಂದನೇ ಪೇ ಮಾಡಿ ನೀವು ನೋಟ್ಸ್ನ ತೊಗೊಳ್ಳಿ. ಅಮೌಂಟ್ ಇಲ್ಲಾಂದರೆ ಸಾಧ್ಯವಾದಷ್ಟು ಬೇಗ ಬೇಗ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳ್ಳಿ. ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ನೆನಪಿರಲಿ. ನೋಟ್ಸ್ ಬಗ್ಗೆ ಡೀಟೇಲ್ಸ್ನ ನೋಡಿದ್ರಲ್ವ, ತಡ ಮಾಡದೆ ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳ್ಳಿ. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲೇ ನೀವು ಪೇ ಮಾಡಿ ನೋಟ್ಸ್ನ ತೊಗೊಳ್ಳಿ. ನಿಮ್ಗೆ 100ಗೆ 200% ನೋಟ್ಸು ಯೂಸ್ ಆಗುತ್ತೆ. ಈ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೆಲಲ್ಲಿ ನೋಡಿದ್ರಲ್ವ, ನಾನೊಂದು ಸೀಕ್ರೆಟ್ ಮೆಜರ್ಮೆಂಟ್ಸ್ನ ತೊಗೊಂಡಿರೋ ಫೋಟೋ ತಮ್ನೆಲಲ್ಲಿ ಹಾಕಿದ್ದೀನಲ್ವ, ಆ ಮೆಜರ್ಮೆಂಟ್ಸು ನಮಗೆ ಆರ್ಮೋಲ್ ರಿಂಕಲ್ಸ್ನ ಅವಾಯ್ಡ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಸ್ಟು ಏನು ಅಂದರೆ, ಈಗ ನಾವು ಆ ಮೆಜರ್ಮೆಂಟ್ಸು ಎಕ್ಸಾಕ್ಟಾಗಿ ಎಲ್ಲಿ ತೊಗೊಳ್ಬೇಕು, ಯಾವ ರೀತಿ ತೊಗೊಳ್ಬೇಕು ಅನ್ನೋದು ಇಂಪಾರ್ಟೆಂಟು. ಅದ್ರ ಜೊತೆಗೆ ಈಗ ಈ ಮೆಜರ್ಮೆಂಟ್ ಏನು ತೊಗೊಳ್ತೀವೋ ಇದು ಎಲ್ರಿಗೂ ನಾವು ಅಪ್ಲೈ ಮಾಡಬೇಕಾ ಇಲ್ಲ ಕೆಲವ್ರಿಗೆ ಅಪ್ಲೈ ಮಾಡಬೇಕಾ ಅನ್ನೋದೊಂದು ಡೌಟ್ ಬರುತ್ತೆ. ಇದು ಏನಂದರೆ, ಈ ಮೆಜರ್ಮೆಂಟು ಜನ್ರಲ್ಲಾಗಿ ಜಾಸ್ತಿ ಯಾರೂ ತೊಗೊಳ್ಳೋದಿಲ್ಲ, ಓಕೆನಾ. ಇದು ಯಾರಿಗೆ ನಾವು ಅಪ್ಲೈ ಮಾಡಬೇಕು ಅಂದರೆ, ಈ ಮೆಜರ್ಮೆಂಟ್ ಯಾರಿಗೆ ತೊಗೊಳ್ಬೇಕು ಅಂದರೆ, ನಾವು ಎಂಟೈರ್ ಬ್ಲೌಸ್ನ ಫಾರ್ಮುಲಾ ಪ್ರಕಾರ ಪರ್ಫೆಕ್ಟಾಗಿ ಕಟ್ ಮಾಡಿದರು, ಫ್ರಂಟ್ ಸೈಡು ಇಲ್ಲ ಬ್ಯಾಕ್ ಸೈಡಲ್ಲಿ ಆರ್ಮೋಲ್ ರಿಂಕಲ್ಸ್ ಬರ್ತಾ ಇದೆ ಅಂದರೆ ಮಾತ್ರ ಈ ಫಾರ್ಮುಲಾನ ನಾವು ಫಾಲೋ ಮಾಡಬೇಕು, ಓಕೆನಾ? ಈ ಮೆಜರ್ಮೆಂಟು ಈಗ ನಾನು ತಮ್ನೆಲಲ್ಲಿ ಹಾಕಿದ್ದೀನಲ್ವ, ಆ ಮೆಜರ್ಮೆಂಟು ನಾವು ತಗೊಂಡು ಫಾರ್ಮುಲಾ ಪ್ರಕಾರ ನಾವು ಅದನ್ನು ಫಾಲೋ ಮಾಡಿ ಕಟ್ ಮಾಡಬೇಕು. ಎಲ್ರಿಗೂ ಪ್ರತಿ ಬ್ಲೌಸ್ ಕಟಿಂಗ್ನಲ್ಲೂ ಅದನ್ನು ಅಪ್ಲೈ ಮಾಡ್ಬೋದು ಅಂದರೆ ಅವಶ್ಯಕತೆ ಏನೂ ಇಲ್ಲ, ಓಕೆನಾ? ಜನರಲಾಗಿ ನೀವು shoulder neck width, armhole downing, armhole rounding ಇವನ್ನೆಲ್ಲ ನಾರ್ಮಲ್ ಬ್ಲೌಸು ಏನು ಫಾರ್ಮುಲಾ ಪ್ರಕಾರ ಕಟ್ ಮಾಡ್ತೀರೋ ಅದೇ ರೀತಿಯೇ ಕಟ್ ಮಾಡಿ. ನೀವು ಎಷ್ಟೇ ಪರ್ಫೆಕ್ಟಾಗಿ ಕಟ್ ಮಾಡಿದರು, ಎಷ್ಟೇ ಬ್ಲೌಸಸ್ನ ಕಟ್ ಮಾಡಿ ಸ್ಟಿಚ್ ಮಾಡಿದರು ಕೆಲವ್ರಿಗೆ ಸೆಟ್ ಆಗೋದಿಲ್ಲ, ಓಕೆನಾ? ಅಂಥವ್ರಿಗೆ ಇದೊಂದು ಮೆಜರ್ಮೆಂಟ್ನ ತೊಗೊಂಡು ಟ್ರೈ ಮಾಡಿ, ಓಕೆನಾ? ಎಲ್ರಿಗೂ ಬೇಡ, ಕೆಲವ್ರಿಗೆ ಮಾತ್ರ. ಇನ್ನು ಕೆಲವ್ರಿಗೆ ಏನಂದರೆ ನಾವು ಫಾರ್ಮುಲಾ ಪ್ರಕಾರ ಮಾರ್ಕಿಂಗ್ ಮಾಡಿ ಕಟ್ ಮಾಡಿದ್ರೂ ಒಬ್ಬೊಬ್ಬರು ಬಾಡಿ ಮೆಜರ್ಮೆಂಟ್ಸು ಒಂದೊಂದು ರೀತಿ ಇರುತ್ತೆ. ಅವ್ರ ಬಾಡಿ ಸ್ಟ್ರಕ್ಚರ್ಸ್ ಆಗಿರ್ಬೋದು, ಶೇಪ್ ಆಗಿರ್ಬೋದು. ಕೆಲವ್ರಿಗೆ ರಿಂಕಲ್ಸ್ ಬರುತ್ತೆ, ಆಲ್ಮೋಸ್ಟ್ ಈ ಅಪ್ಪರ್ ಚೆಸ್ಟು ಮಿಡ್ಲ್ ಚೆಸ್ಟು ಹೆಚ್ಚು ಕಡಿಮೆ ಜಾಸ್ತಿ ಇರುತ್ತೆ ಅಂಥವ್ರಿಗೆ. ಇನ್ನು ಕೆಲವು ಡಿಫ್ರೆಂಟ್ ಟೈಪ್ ಆಫ್ ಮೆಜರ್ಮೆಂಟ್ಸ್ ಬರುತ್ತೆ ಅಂಥವ್ರಿಗೆ ಆ ರಿಂಕಲ್ಸ್ ಅನ್ನೋದು ಬರುತ್ತೆ. ನಾವು ಎಷ್ಟೇ ಪರ್ಫೆಕ್ಟಾಗಿ ಕಟ್ ಮಾಡಿದರೂ ರಿಂಕಲ್ಸ್ ಬರುತ್ತೆ ಕೆಲವ್ರಿಗೆ. ಅದನ್ನು ನಾನು ಆ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ. ಆಗ ನನಗೆ ಬಂದಿರುವಂಥ ಐಡಿಯಾನೇ ಇದು, ಈ ಮೆಜರ್ಮೆಂಟ್ ತೊಗೊಳ್ಳೋದು. ಇದರಿಂದ ನಾನು ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಂಡಿದ್ದೀನಿ, ನನಗಂತೂ ಯೂಸ್ ಆಗಿದೆ ಈ ಮೆಜರ್ಮೆಂಟ್ನ ತಗೊಂಡು ನಾವು blouse cutting ಮಾಡೋದು. ನಿಮಗೆ ಬ್ಲೌಸ್ನಲ್ಲಿ ತೋರಿಸ್ತೀನಿ ಇದು, ಓಕೆನಾ? ನೀವು ತಮ್ಮನೆಲ್ಲಲ್ಲಿ ನೋಡಿದ್ರಲ್ವ, ಸೇಮ್ ಅದೇ ರೀತಿಯೇ. ಎಲ್ಲಿ ಅಂದರೆ ಎಕ್ಸಾಕ್ಟಾಗಿ ನೋಡಿ. ಈಗ ನೀವು ಇನ್ನೊಂದು ನೆನಪಿನಲ್ಲಿ ಇಟ್ಕೊಳ್ಬೇಕು, ಈ ಮೆಜರ್ಮೆಂಟ್ ಏನಿದೆಯೋ ಇದನ್ನು ಬಾಡಿ ಮೆಜರ್ಮೆಂಟೇ ತೊಗೊಳ್ಬೇಕು. ಅಳತೆ ಬ್ಲೌಸಲ್ಲಿ ತೊಗೊಳಕ್ಕೆ ಬರೋಲ್ಲ, ಬಾಡಿ ಮೆಜರ್ಮೆಂಟ್ನಲ್ಲೇ ತೊಗೊಳ್ಬೇಕು. ತೊಗೊಳ್ಬೇಕಾದ್ರೆ ಕರೆಕ್ಟಾಗಿ ತೊಗೊಳ್ಬೇಕು. ನೀವು ಆ ಮೆಜರ್ಮೆಂಟ್ನ ತೊಗೊಳ್ಳೋದ್ರಲ್ಲಿ ಒಂದು ಕಾಲು ಇಂಚು ಅರ್ಧ ಇಂಚು ಹೆಚ್ಚು ಕಡಿಮೆ ಮಾಡಿದ್ರೂ ನಿಮಗೆ ಆರ್ಮೋಲ್ ರಿಂಕಲ್ಸ್ ಖಂಡಿತವಾಗ್ಲೂ ಬರುತ್ತೆ. ಈ ಮೆಜರ್ಮೆಂಟು ತೊಗೊಳ್ಳೋದೇ ನಮಗೆ ಇಂಪಾರ್ಟೆಂಟು. ಕರೆಕ್ಟಾಗಿ ನಾವು ತೊಗೊಂಡಿದ್ದೀವಿ ಅಂದರೆ 100% ವರ್ಕ್ ಆಗುತ್ತೆ ಇದು, ಈ ಐಡಿಯಾ ಅನ್ನೋದು. ಕರೆಕ್ಟಾಗಿ ಒಂದು 3.5 ಇಂಚು, ಓಕೆನಾ? ಮೇಲ್ಗಡೆ ಭುಜದಿಂದ ಈ ಶೋಲ್ಡ್ರಿಂದ ಒಂದು 3.5 ಇಂಚು ಡೌನ್ಗೆ ಬಾಡಿ ಮೆಜರ್ಮೆಂಟ್ ಹತ್ರ ಟೇಪ್ನ ಈ ರೀತಿ ಇಟ್ಟು, ಈ ಆರ್ಮೋಲ್ ಶೇಪ್ ಇರುತ್ತೆ ಸ್ಲೀವ್ ಅಟ್ಯಾಚ್ ಮಾಡಿರೋದು, ಅವರು ಹಾಕ್ಕೊಂಡಂಥ ಬ್ಲೌಸು, ಇದು ತುಂಬ ಇಂಪಾರ್ಟೆಂಟ್, ಗಮನ ಇಟ್ಟು ಕೇಳಿ. ಕಸ್ಟಮರು ಬ್ಲೌಸ್ ಹಾಕ್ಕೊಂಡಿದ್ದಾರೆ ಅಂದ್ಕೊಳ್ಳಿ, ನೀವು ಈ ಮೆಜರ್ಮೆಂಟ್ನ ತೊಗೊಳ್ಬೇಕಾದ್ರೆ ಅದು ರಿಂಕಲ್ಸ್ ಇದೆಯಾ ಇಲ್ಲ ಪರ್ಫೆಕ್ಟ್ ಫಿಟ್ಟಿಂಗ್ ಇದೆಯಾ ಅನ್ನೋದು ಫಸ್ಟ್ ಗಮನ ಇಟ್ಟು ನೋಡಿ. ನಾನೀಗ ತಮ್ಮನೆಲ್ಲಲ್ಲಿ ಹಾಕಿರೋ ಬ್ಲೌಸು ಅದು ಪರ್ಫೆಕ್ಟ್ ಇದೆ, ಓಕೆನಾ? ನಾನೇ ಸ್ಟಿಚ್ ಮಾಡಿರೋದು, ಅದು ರಿಂಕಲ್ಸ್ ಇಲ್ಲ, 100% ಪರ್ಫೆಕ್ಟ್ ಇದೆ. ಆ ರೀತಿ ಪರ್ಫೆಕ್ಟ್ ಇದ್ದರೆ ನಿಮಗಿದು ಕರೆಕ್ಟಾಗಿ ಸಿಗುತ್ತೆ ಮೆಜರ್ಮೆಂಟು. ಒಂದು ವೇಳೆ ಏನಾದರೂ ರಿಂಕಲ್ಸ್ ಇತ್ತು ಅಂದರೆ ನೀವು ಅದನ್ನು ಕರೆಕ್ಷನ್ ಮಾಡ್ಕೊಳ್ಬೇಕು. ರಿಂಕಲ್ಸ್ ಇದ್ದಾಗ ನಾವು ಎಷ್ಟು ಇದನ್ನು ಕಡಿಮೆ ಮಾಡ್ಕೊಳ್ಬೇಕು, ಇಲ್ಲಿ ರಿಂಕಲ್ಸ್ ಬರುತ್ತಲ್ವ, ಆ ರಿಂಕಲ್ಸ್ನ ಎಷ್ಟು ಕಡಿಮೆ ಮಾಡ್ಕೊಳ್ಬೇಕು ಅಂತ ಒಂದು ಸರಿ ಯೋಚನೆ ಮಾಡಿ. ಒಂದು ಅರ್ಧ ಇಂಚ ಇಲ್ಲ ಮುಕ್ಕಾಲು ಇಂಚ ಕಡಿಮೆ ಮಾಡಿಕೊಂಡ್ರೆ ನಮಗಿದು ಅವಾಯ್ಡ್ ಆಗುತ್ತೆ ಅನ್ನೋದು ಒಂದು ಸ್ವಲ್ಪ ಯೋಚನೆ ಮಾಡಬೇಕು ನೀವು. ಆ ಕಸ್ಟಮರ್ಸ್ ನಿಮಗೆ ಬ್ಲೌಸ್ ಹಾಕ್ಕೊಂಡಿರ್ತಾರೆ, ನೋಡಿದರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಇಲ್ಲಿ ರಿಂಕಲ್ಸ್ ಇರೋದನ್ನು ಈ ರೀತಿ ಕೈಯಲ್ಲಿ ಇಟ್ಕೊಂಡು ಅದನ್ನು ಚೆಕ್ ಮಾಡ್ಕೊಳ್ಳಿ, ಎಷ್ಟು ಲೂಸ್ ಇದೆ, ನಾವು ಇದನ್ನು ಎಷ್ಟು ಮೈನಸ್ ಮಾಡಿದರೆ ಒಂದು ಅರ್ಧ ಮುಕ್ಕಾಲು ಇಂಚು ಕಾಲು ಇಂಚು ಎಷ್ಟು ಮೈನಸ್ ಮಾಡಿದರೆ ನಮಗಿದು ರಿಂಕಲ್ಸ್ ಬರೋದಿಲ್ಲ, ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ ಅನ್ನೋದು ಒಂದು ಸ್ವಲ್ಪ ಯೋಚನೆ ಮಾಡಿ. ಯೋಚನೆ ಮಾಡಿ ಆ ರಿಂಕಲ್ಸ್ ಇರೋಂಥದ್ದು ಎಕ್ಸ್ಟ್ರಾ ಇರೋಂಥ ಮೆಜರ್ಮೆಂಟ್ ಕ್ಲಾತ್ ಏನಿದೆ ಅದನ್ನು ಮೈನಸ್ ಮಾಡಿ ಈ ಮೆಜರ್ಮೆಂಟ್ನ ತೊಗೊಳ್ಳಿ ಈ ರೀತಿ. ಓಕೆನಾ? ಭುಜದಿಂದ ಒಂದು 3.5 ಇಂಚು ಡೌನಲ್ಲಿ ನೀವು ಆ ಕಸ್ಟಮರ್ಸ್ ಏನು ಬ್ಲೌಸ್ ಹಾಕ್ಕೊಂಡಿರ್ತಾರೋ ನೋಡಿಕೊಂಡು ಅದ್ರ ಪ್ರಕಾರ ನೀವು ಈ ಮೆಜರ್ಮೆಂಟ್ನ ತೊಗೊಳ್ಳಿ. ಇದೊಂದೇ ಇಂಪಾರ್ಟೆಂಟು. ಮೆಜರ್ಮೆಂಟ್ ಒಂದು ನೀವು ಕರೆಕ್ಟಾಗಿ ತೊಗೊಳಕ್ಕೆ ಬಂತು ಅಂದರೆ ರಿಂಕಲ್ಸ್ ಆಲ್ಮೋಸ್ಟ್ ಅವಾಯ್ಡ್ ಆಗುತ್ತೆ. ಇದು ಅರ್ಥ ಆಯ್ತಲ್ವ? ಈಗ ನಿಮ್ಗದು ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ. ಬ್ಲೌಸ್ ಲೆಂತು ಇವೆಲ್ಲ ಇದ್ರ ಬಗ್ಗೆ ನಾನು ನಿಮಗೆ ಎಲ್ಲ ವೀಡಿಯೋದಲ್ಲೂ ತಿಳಿಸಿದ್ದೀನಿ. ನಿಮ್ಗೆ ಅದೊಂದು ಪಾಯಿಂಟ್ ಬಗ್ಗೆ ಮಾತ್ರ ತಿಳಿಸ್ತೀನಿ, ಮಾರ್ಕ್ ಮಾಡಿ ತೋರಿಸ್ತೀನಲ್ವ. ಇದರಲ್ಲಿ ನಿಮ್ಗೆ ಯಾವ ರೀತಿ ಬರಬಹುದು ಅದು ಅನ್ನೋದು. ಇದು ಏನು ಅಂದರೆ ನಿಮಗೆ ಎಲ್ಲ ಡೀಪ್ ನೆಕ್ಕಿಗೂ ಸೆಟ್ ಆಗುತ್ತೆ. ಓಕೆನಾ? ಎಲ್ಲ ಡೀಪ್ ನೆಕ್ಕು. ನೀವು ನಾರ್ಮಲ್ಲಾಗಿ ಫುಲ್ ಡೀಪ್ ಇದ್ರೂ ನಿಮಗೆ ಈ ಮೆಜರ್ಮೆಂಟ್ ತೊಗೊಳ್ಳೋದು ಸೆಟ್ ಆಗುತ್ತೆ ಒಂದು, ಮತ್ತು ಬೋಟ್ ನೆಕ್ ಇದ್ರೂ ಸೆಟ್ ಆಗುತ್ತೆ, ಮತ್ತು ಫುಲ್ ಕಾಲರ್ ನೆಕ್ ಇದ್ರೂ ಸೆಟ್ ಆಗುತ್ತೆ. ಕಾಲರ್ ನೆಕ್ ಇದ್ದರೂ ಈ ಮೆಜರ್ಮೆಂಟು ಸೆಟ್ ಆಗುತ್ತೆ, ಡೀಪ್ ನೆಕ್ ಇದ್ದರೂ ಸೆಟ್ ಆಗುತ್ತೆ, ಬೋಟ್ ನೆಕ್ ಇದ್ದರೂ ಸೆಟ್ ಆಗುತ್ತೆ. ಓಕೆನಾ? ನಿಮಗೆ ಡೀಪು 1 ಇಂಚಿಂದ 10-12 ಇಂಚ್ವರೆಗೂ ಫುಲ್ ಡೀಪ್ ನೆಕ್ ಬ್ಲೌಸ್ ಆಗಿರ್ಬೋದು, ಇಲ್ಲ ಕಡಿಮೆ ಡೀಪ್ ಇರ್ಬೋದು. ಒಟ್ಟು ಡೀಪ್ ಯಾವುದಾದ್ರೂ ನಿಮಗೆ ಸೆಟ್ ಆಗುತ್ತೆ. Collar necks, boat neck, normal deep neck, ಈ ಮೂರೇ ಅಲ್ವಾ ಡೀಪಲ್ಲಿ ಬರೋದು. ಈ ಮೂರಕ್ಕೂ ನಿಮಗಿದು ಸೆಟ್ ಆಗುತ್ತೆ. Back boat neck, front deep neck ತೊಗೊಂಡ್ರು ಇದು ಸೆಟ್ ಆಗುತ್ತೆ. ಓಕೆನಾ? ಈ ಮೆಜರ್ಮೆಂಟ್ ತೊಗೊಳ್ಳೋದು ಇದು ನಾವು ಫ್ರಂಟ್ ಸೈಡಲ್ಲೇ ತೊಗೊಳ್ಬೇಕು, ಬ್ಯಾಕ್ ಸೈಡಲ್ಲಿ ತೊಗೊಳ್ಳೋದೇನು ಬೇಡ. ಫ್ರಂಟ್ ಸೈಡಲ್ಲಿ ಬ್ಯಾಕ್ ಸೈಡಲ್ಲೂ ತೊಗೊಳ್ಬೋದು. ಓಕೆನಾ? ಬ್ಯಾಕ್ ಸೈಡಲ್ಲೂ ತೊಗೊಂಡು ಬ್ಯಾಕ್ ಸೈಡಲ್ಲಿ ನಾವು ಕರೆಕ್ಟಾಗಿ ಕೆಲವು ಟೈಮು ಬ್ಯಾಕ್ ಸೈಡಲ್ಲಿ ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಸಿಗುತ್ತೆ, ಕೆಲವು ಟೈಮು ಫ್ರಂಟ್ ಸೈಡಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟ್ ಸಿಗುತ್ತೆ. ನಾನು ಇದನ್ನು ಏನು ಅಂದರೆ ಫ್ರಂಟ್ ಸೈಡ್ ಮೆಜರ್ಮೆಂಟ್ ತೊಗೊಂಡೆ ನಾನು ಇದನ್ನು ಅಪ್ಲೈ ಮಾಡಿದ್ದೀನಿ, ನನಗದು ವರ್ಕ್ ಆಗಿದೆ. ಓಕೆನಾ? ನೀವು ಬ್ಯಾಕ್ ಸೈಡ್ ಮೆಜರ್ಮೆಂಟ್ ತೊಗೊಂಡು ಇದನ್ನು ನೋಡ್ಕೊಳ್ಬೋದು. ಏನಂದರೆ ಈ ಭುಜದಿಂದ ನಾವು ಡೌನ್ ತೊಗೊಳ್ತೀವಲ್ವ, ಬ್ಯಾಕ್ ಸೈಡಲ್ಲಿ ಏನಂದರೆ ಈ ಆರ್ಮೋಲ್ ಶೇಪ್ ಅನ್ನೋದು ಬೇರೆಯೇ ಬರುತ್ತೆ, ಶೇಪ್ ಕಡಿಮೆ ಇರುತ್ತೆ. ಫ್ರಂಟ್ ಸೈಡಲ್ಲಿ ಶೇಪು ಒಳಗಡೆ ಸೈಡ್ ಬರುತ್ತೆ. ಫ್ರಂಟ್ ಸೈಡಲ್ಲಿ ನನ್ನ ಪ್ರಕಾರ ಎಕ್ಸಾಕ್ಟಾಗಿ ಸಿಕ್ಕಿದಂಗೆ ಬ್ಯಾಕ್ ಸೈಡಲ್ಲಿ ಸಿಗೋದಿಲ್ಲೇನೋ ಅಂತ ನನ್ನ ಒಂದು ಅಭಿಪ್ರಾಯ ಅಷ್ಟೇ. ನೀವು ಟ್ರೈ ಮಾಡೋದಾದರೆ ಟ್ರೈ ಮಾಡಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಓಕೆನಾ? ಫ್ರಂಟ್ ಸೈಡಲ್ಲಾದರೆ ಈಗ ಇದು ನಾವು ಹಾರ್ಮೋಲ್ ಶೇಪ್ನ ಈ ರೀತಿ ನಾವು ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಿರ್ತೀವಿ. ನಮಗೆ ಮೇಲ್ಗಡೆಯಿಂದ ಒಂದು 3.5 ಇಂಚ್ ರೆಡಿ ನಾನು ಹೇಳಿದ್ದೀನಲ್ವ, ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನ್ ಸೇರಿಸ್ಕೊಂಡ್ರೆ 4 ಇಂಚು ಇಲ್ಲಿ ಕರೆಕ್ಟಾಗಿ ನಮಗೆ ಬರಬೇಕಿದು. ಈ ಜಾಗದಲ್ಲಿ ನಮಗೆ ಕರೆಕ್ಟಾಗಿ ಬರಬೇಕು. ಓಕೆನಾ? ಇದು ರೆಡಿ ಎಷ್ಟಿದೆ ಅಂದರೆ ನಾನು ತೊಗೊಂಡಂಥ ಮೆಜರ್ಮೆಂಟ್ನಲ್ಲಿ ರೆಡಿ ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟು. ಈಗ ಅದು ನಾವು ಈ ರೀತಿ ಮೆಜರ್ಮೆಂಟ್ ತೊಗೊಳ್ತೀವಲ್ವ, ಈ ಕಡೆ ಭುಜದಿಂದ ಈ ಕಡೆ ಭುಜದವರೆಗೂ ಕರೆಕ್ಟಾಗಿ ಅದು ಎಷ್ಟಿದೆ ಅನ್ನೋದು ಇಲ್ಲಿ ನೀವು ಈ ರೀತಿ ಟೇಪ್ನ ಅದರಲ್ಲಿ ಅರ್ಧ ಮಾಡಿ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ಫಸ್ಟ್. ಕರೆಕ್ಟಾಗಿ ಈ ಪಾಯಿಂಟಲ್ಲಿ ಆ ಮೆಜರ್ಮೆಂಟ್ ಏನಿದ್ದು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇದು ಕರೆಕ್ಟ್ ಇರುತ್ತೆ. ಇದು ಇಲ್ಲಿ ಫ್ರಂಟ್ ಸೈಡು ಹಾರ್ಮೋಲ್ ಶೇಪ್ನಲ್ಲಿ. ಓಕೆನಾ? ಇದರ ಪ್ರಕಾರವಾಗಿ ನಾವು ಬ್ಯಾಕ್ ಸೈಡ್ ಆರ್ಮೋಲ್ ಶೇಪು ಎಷ್ಟು ತಗೊಳ್ಬೇಕು ಅನ್ನೋದು ಗೊತ್ತಾಗುತ್ತೆ. ಈಗ ಜನರಲ್ಲಾಗಿ ನಾನು ಬ್ಯಾಕ್ ಸೈಡ್ದು ಆರ್ಮೋಲ್ ಶೇಪ್ ಮಾರ್ಕ್ ಮಾಡಿದ್ದೀನಿ. ಓಕೆನಾ? ನಮಗೆ ರೆಡಿ ಇಲ್ಲಿದೆ. ಕರೆಕ್ಟಾಗಿ ಇಲ್ಲಿ ಬಂದರೆ ನಮಗೆ ಆರ್ಮೋಲ್ ರಿಂಕಲ್ಸ್ ಬರೋದಿಲ್ಲ ಅಂತ ಅರ್ಥ. ಈಗೇನಾಗುತ್ತೆ, ಇದು ನಾನು ಈ ಆರ್ಮೋಲ್ ಶೇಪ್ ಮಾರ್ಕ್ ಮಾಡಿರೋದು ಕರೆಕ್ಟ್ ಇದೆ. ನಾವು ಸ್ಟಿಚ್ ಮಾಡಿದಾಗ ಇಲ್ಲಿ ಬರುತ್ತೆ ಬ್ಯಾಕ್ ಸೈಡ್ದು. ಓಕೆನಾ? ಈಗ ಹಾರ್ಮೋಲ್ ಶೇಪು ನಾವು ಜನರಲಾಗಿ ಫಸ್ಟ್ ಯಾವ ರೀತಿ ಆದರೂ ಮಾರ್ಕ್ ಮಾಡ್ತೀವಿ ಅದೇ ರೀತಿಯೇ ಮಾರ್ಕ್ ಮಾಡ್ಕೊಳ್ಬೇಕು. ಈ ಮೆಜರ್ಮೆಂಟ್ನ ಇಟ್ಟು ನೋಡ್ಕೊಳ್ಬೇಕು. ನೋಡ್ಕೊಂಡಾಗ ಏನಾಗುತ್ತೆ ಅಂದರೆ ನಮಗಿದು ಎಷ್ಟು ಶೇಪು ನಾವು ಹೊರಗಡೆ ತೆಗೆದಿದ್ದೀವಿ ಇಲ್ಲ ಒಳಗಡೆ ತೆಗೆದಿದ್ದೀವಿ ಅನ್ನೋದು ನಮಗಿದು ಕನ್ಫರ್ಮ್ ಮಾಡುತ್ತೆ ಈ ಮೆಜರ್ಮೆಂಟ್ ಅನ್ನೋದು. ನಾವು ಒಂದು ವೇಳೆ ಏನಾದರೂ ಶೇಪು ಈ ರೀತಿ ಹೊರಗಡೆ ಸೈಡ್ ಇತ್ತು ಅಂದ್ಕೊಳ್ಳಿ, ಈಗ ನಾನು ಶೇಪ್ ಮಾರ್ಕ್ ಮಾಡಿರೋದು ಕರೆಕ್ಟ್ ಇದೆ, ಈ ರೀತಿ ಹೊರಗಡೆ ಶೇಪ್ ಹೊರಗಡೆ ಇತ್ತು ಅಂದ್ಕೊಳ್ಳಿ, ಈ ವಿಡ್ತ್ ಅನ್ನೋದು ಎಷ್ಟಿದೆ, ತುಂಬ ಜಾಸ್ತಿ ಇದೆ. ಓಕೆನಾ? ಆಗ ನಾವೇನು ಮಾಡಬೇಕು, ಬ್ಯಾಕ್ ಸೈಡ್ದು ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಬ್ಯಾಕ್ ಸೈಡ್ ಹಾರ್ಮೋಲ್ ಶೇಪ್ಗೂ ಇದಕ್ಕೂ 1 ಇಂಚಾದರೂ ಗ್ಯಾಪ್ ಇರಬೇಕು. ಅರ್ಥ ಆಯ್ತಾ? 1 ಇಂಚ್ ಗ್ಯಾಪ್ ಇದ್ದರೆ ನಮಗೆ front side armhole shape cut ಮಾಡಿದಾಗ ರೆಡಿ ಕರೆಕ್ಟಾಗಿ ಬರುತ್ತೆ. ಇದು ಈ ಬ್ಯಾಕ್ ಸೈಡ್ದು ಆರ್ಮೋಲ್ ಶೇಪ್ ಇಲ್ಲಿ ಬರುತ್ತೆ. ಓಕೆನಾ? ರೆಡಿ ಫ್ರಂಟ್ ಸೈಡ್ದು ರೆಡಿ ಆರ್ಮೋಲ್ ಶೇಪ್ ಇಲ್ಲಿ ಬರುತ್ತೆ.
ಇದು ಫಸ್ಟ್ ಮಾರ್ಕ್ ಮಾಡಿರೋದು, ಓಕೆನಾ. ಸ್ಟಿಚಿಂಗ್ ಮಾಡಿದಾಗ ಬ್ಯಾಕ್ ಸೈಡ್ದು ಹಾರ್ಮೋಲ್ ಶೇಪು ಸ್ಟಿಚಿಂಗ್ ಮಾಡಿದಾಗ ರೆಡಿ ಇಲ್ಲಿ ಬರುತ್ತೆ. ಫ್ರಂಟ್ ಸೈಡ್ದು ನಾವು ಫ್ರಂಟ್ ಸೈಡ್ದು ಇಲ್ಲಿ ಕಟ್ ಮಾಡ್ತೀವಿ, ರೆಡಿ ಸ್ಟಿಚ್ ಮಾಡಿದಾಗ ಇಲ್ಲಿ ಬರುತ್ತೆ. ನಾವು ತೊಗೊಂಡಂಥ ಮೆಜರ್ಮೆಂಟ್ಗೆ ಫ್ರಂಟ್ ಸೈಡ್ದು ಹಾರ್ಮೋಲ್ ಶೇಪು ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ. ಬ್ಯಾಕ್ ಸೈಡ್ದು ಪರ್ಫೆಕ್ಟಾಗಿ ಸಿಗುತ್ತೆ ನಮಗೆ, ಫ್ರಂಟ್ ಪರ್ಫೆಕ್ಟಾಗಿ ಬರುತ್ತೆ, ಬ್ಯಾಕ್ ಸೈಡ್ದು ಪರ್ಫೆಕ್ಟಾಗಿ ಸಿಗುತ್ತೆ. ನಾವಿದು ತುಂಬ ಹೊರಗಡೆ ಸೈಡ್ ಮಾರ್ಕ್ ಮಾಡಿದ್ವ ಇಲ್ಲ ಒಳಗಡೆ ಸೈಡ್ ಮಾರ್ಕ್ ಮಾಡಿದ್ವ ಅನ್ನೋದು ಈ ಮೆಜರ್ಮೆಂಟು ಡಿಸೈಡ್ ಮಾಡುತ್ತೆ. ಅದ್ರ ಪ್ರಕಾರ ನಾವು ಶೇಪ್ನ ಅಡ್ಜಸ್ಟ್ಮೆಂಟಿಗೆ ಮಾಡ್ಕೊಳ್ಬೋದು, ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಬೋದು, ಓಕೆನಾ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಶೋಲ್ಡ್ರನ್ನ ಕಡಿಮೆ ಇಟ್ಟಿರ್ತಾರೆ, ಓಕೆನಾ. ಈ ರೀತಿ ಕ್ರಾಸ್ ತೊಗೊಂಡಿರ್ತಾರೆ, ಕ್ರಾಸ್ ತೊಗೊಂಡು ಈ ಆರ್ಮೋಲ್ ಶೇಪ್ನ ಕ್ರಾಸ್ ಮಾರ್ಕ್ ಮಾಡಿರ್ತಾರೆ. ಇಲ್ಲಿ ವಿಡ್ತ್ ಅನ್ನೋದು ಜಾಸ್ತಿ ಇರುತ್ತೆ, ನಮ್ಗೆ ಇಲ್ಲಿ ಬೇಕು, ಓಕೆನಾ. ಶೇಪ್ ಇಲ್ಲಿದೆ, ಇಷ್ಟು ವಿಡ್ತ್ ಏನಾಗುತ್ತೆ, ರಿಂಕಲ್ಸ್ ಬರುತ್ತೆ. ಈ ಮೆಜರ್ಮೆಂಟ್ನ ನೋಡಿಕೊಂಡು ನಾವು ಅದನ್ನು ಒಳಗಡೆ ತೊಗೊಳ್ಬೇಕು ಶೇಪ್ ಆಗ, ಓಕೆನಾ. ಒಂದು ವೇಳೆ ಈ ಮೆಜರ್ಮೆಂಟೇ ಜಾಸ್ತಿ ಇತ್ತು ಅಂದ್ಕೊಳ್ಳಿ, ಆಗ ನಾವು ಸ್ವಲ್ಪ ಕ್ರಾಸಾಗಿ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಬೇಕು. ಒಟ್ಟಿನಲ್ಲಿ ಈ ಮೆಜರ್ಮೆಂಟ್ ಏನಿದೆಯೋ, ಈ ಮೆಜರ್ಮೆಂಟ್ ನಾವು ತೊಗೊಳ್ಳೋದೇನಿದೆ, ಇದು ಶೇಪು ಹೊರಗಡೆ ಸೈಡ್ ಬೇಕಾ ಇಲ್ಲ ಒಳಗಡೆ ಸೈಡ್ ಬೇಕಾ, ಎಷ್ಟು ಬೇಕು ಶೇಪ್ ಅನ್ನೋದು ಈ ಮೆಜರ್ಮೆಂಟು ನಮಗೆ ಡಿಸೈಡ್ ಮಾಡುತ್ತೆ, ಓಕೆನಾ. ಜನ್ರಲ್ಲಾಗಿ ನಾನು ಹೇಳ್ಕೊಡುವಂಥ ಫಾರ್ಮುಲಾದಲ್ಲಿ ನೀವು ಶೋಲ್ಡರು, ನೆಕ್ ವಿಡ್ತ್, ಆರ್ಮೋಲ್ ಡೌನಿಂಗ್ನ ಮಾರ್ಕ್ ಮಾಡಿ ಆರ್ಮೋಲ್ ರೌಂಡಿಂಗ್ ಕರೆಕ್ಟಾಗಿ ಮಾರ್ಕ್ ಮಾಡಿದರೆ ಈ ಮೆಜರ್ಮೆಂಟ್ ಕರೆಕ್ಟಾಗೇ ಇರುತ್ತೆ. ಕೆಲವ್ರಿಗೆ ಮಾತ್ರನೇ ಇದು ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದು. ನೀವು ಬೇಕಂದರೆ ಟ್ರೈ ಮಾಡಿ ನೋಡಿ, ನೀವು ಈ ಮೆಜರ್ಮೆಂಟು ತೊಗೊಳ್ಳಿ. ತೊಗೊಂಡ ನಂತರ ಕೆಲವ್ರಿಗೆ ನಾನು ಹೇಳ್ಕೊಡುವಂಥ ಫಾರ್ಮುಲಾ ಪ್ರಕಾರನೇ ಶೋಲ್ಡರು, ಆರ್ಮೋಲ್ ಡೌನಿಂಗು ಮಾರ್ಕ್ ಮಾಡಿ, ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಿ ಈ ಮೆಜರ್ಮೆಂಟ್ನ ಚೆಕ್ ಮಾಡ್ಕೊಳ್ಳಿ, ಮತ್ತು ಕರೆಕ್ಟಾಗೇ ಇರುತ್ತೆ. ಇನ್ ಕೇಸ್ ಕೆಲವ್ರಿಗೆ ಮಾತ್ರನೇ ಇದು ಡಿಫ್ರೆನ್ಸ್ ಬರೋದು, ಅಂಥವ್ರಿಗೆ ನೀವು ಎಕ್ಸಾಕ್ಟಾಗಿ ಇದೊಂದು ಮೆಜರ್ಮೆಂಟ್ ತೊಗೊಂಡು ಟ್ರೈ ಮಾಡಿ ನೋಡಿ, ಇದು ಒಂದು ಪರಿಹಾರ. ಈ ಆರ್ಮೋಲ್ ರಿಂಕಲ್ಸು, ಶೋಲ್ಡರ್ ಡ್ರಾಪ್ ಅನ್ನೋದೇ ಬ್ಲೌಸ್ಗೆ ಮೇಜರ್ ಎರಡು ಪ್ರಾಬ್ಲಮ್ ಅಂದರೆ ಆ ಎರಡೇ. ಅದು ಕೆಲವ್ರಿಗೆ ನಮಗೆ ಈಸಿಯಾಗಿ ಕೆಲವ್ರಿಗೆ ಬ್ಲೌಸ್ ಸೆಟ್ ಆಗುತ್ತೆ, ಕೆಲವ್ರಿಗೆ ಎಷ್ಟು ಟ್ರೈ ಮಾಡಿದ್ರೂ ಸೆಟ್ ಆಗೋದಿಲ್ಲ. ಈ ಪ್ರಾಬ್ಲಮ್ ಎಲ್ಲ ನಾನು ಫೇಸ್ ಮಾಡಿದ್ದೀನಿ. ಬಟ್ ನಾವು ಸ್ವಲ್ಪ ಸ್ವಲ್ಪ ಅಪ್ಡೇಟ್ ಆಗಬೇಕು, ಬೇರೆ ಬೇರೆ ದಾರಿ ಏನಾದರೂ ಇದೆಯಾ ಅಂತ ಹುಡುಕೊಂಡು ಅದರ ಪ್ರಕಾರ ನಾವು ಸ್ವಲ್ಪ ಸ್ವಲ್ಪ ಚೇಂಜಸ್ ಇರುತ್ತೆ, ಮೇಜರ್ ಚೇಂಜಸ್ ಏನೂ ಇರೋದಿಲ್ಲ, ಲಿಟ್ಲ್ ಬಿಟ್ ಚೇಂಜಸ್ ಮಾತ್ರನೇ ಇರುತ್ತೆ. ಅದನ್ನು ಸ್ವಲ್ಪ ನಾವು ಅಡ್ಜಸ್ಟ್ಮೆಂಟಿಗೆ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಅವ್ರಿಗೂ ನಾವು ಬ್ಲೌಸ್ನ ಸೆಟ್ ಮಾಡ್ಬೋದು. ಇಷ್ಟು ಈ ವಿಡಿಯೋದಲ್ಲಿ. ಇದು ನಿಮಗೆ ಮಾರ್ಕಿಂಗ್ಸ್ ಎಲ್ಲ ಕನ್ಫ್ಯೂಸ್ ಆಗಿರ್ಬೋದು, ಸ್ವಲ್ಪ ನಾನು ಹೇಳ್ಕೊಡುವಂಥ ಇನ್ಫಾರ್ಮೇಷನ್ ಅರ್ಥ ಮಾಡ್ಕೊಳ್ಳಿ ಸಾಕು. ನಮಗೊಂದು ಈ ಮೆಜರ್ಮೆಂಟ್ ಏನಿದೆಯೋ ಇದನ್ನು ನೀವು ತೊಗೊಂಡು ಬ್ಲೌಸ್ನಲ್ಲಿ ಮಾರ್ಕಿಂಗ್ ಮಾಡಿದರೆ, ಒಂದು ಸರಿ ಟ್ರೈ ಮಾಡಿದರೆ ನಿಮಗೆ ಕನ್ಫರ್ಮ್ ಆಗುತ್ತೆ ಯಾವ ರೀತಿ ಬರುತ್ತೆ ಅದು ಏನು ಅನ್ನೋದು. ನೀವು ಒಂದು ಸರಿ ಪ್ರಾಕ್ಟೀಸ್ ಮಾಡಬೇಕು, ಟ್ರಯಲ್ ಮಾಡಿ ನಿಮಗೊಂದು ಐಡಿಯಾ ಬರುತ್ತೆ, ಓಕೆನಾ. ಇನ್ಫಾರ್ಮೇಷನ್ ತಿಳ್ಕೊಳ್ಳಿ, ನೀವು ಪ್ರಾಕ್ಟೀಸ್ನ ಮಾಡಿ ಟ್ರಯಲ್ ಮಾಡಿ ನಿಮಗೊಂದು ಐಡಿಯಾ ಬರುತ್ತೆ. ಇಷ್ಟು ತಿಳಿಸ್ತಾ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿರುವಂಥ ಇನ್ಫಾರ್ಮೇಷನ್ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೋಟ್ಸು ಸ್ವಲ್ಪ ದಿನ ಮಾತ್ರನೇ ಆಫರ್ ಇರುತ್ತೆ, ದಯವಿಟ್ಟು ಎಲ್ಲರೂ ತೊಗೊಳಕ್ಕೆ ಟ್ರೈ ಮಾಡಿ, ಪರ್ಫೆಕ್ಟಾಗಿ ಕೆಲಸನ ಕಲ್ತ್ಕೊಳ್ತೀರ ಅಂತ ತಿಳಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.